Adhya newsನ ಸಮಸ್ತ ವೀಕ್ಷಕರಿಗೂ ಸ್ವಾಗತ. ನಾನು ಸತೀಶ್ ಪವಾರ್. ಭಾರತೀಯ ಸಂಸ್ಕೃತಿಯಲ್ಲಿ ಶ್ರಾವಣ ಮಾಸವು ಒಂದು ಪವಿತ್ರ ಮಾಸವಾಗಿದ್ದು, ಜನರು ಆಧ್ಯಾತ್ಮಿಕ ಚಿಂತನೆಗಳು ಮತ್ತು ಪುರಾಣ ಪ್ರವಚನಗಳ ಶ್ರವಣ ಮಾಡಬೇಕು ಎಂದು ಹಾಲಸ್ವಾಮಿ ವಿರಕ್ತ ಮಠದ ಡಾಕ್ಟರ್ ಬಸವಜಯಚಂದ್ರ ಸ್ವಾಮೀಜಿಗಳು ಹೇಳಿದರು. ಭಾನುವಾರ ಪಟ್ಟಣದ ಹಾಲಸ್ವಾಮಿ ವಿರಕ್ತ ಮಠದಲ್ಲಿ ಶ್ರಾವಣ ಮಾಸದ ಅಂಗವಾಗಿ ಹಮ್ಮಿಕೊಳ್ಳಲಾಗಿದ್ದ ಮಹಿಳೆಯರಿಗೆ ಉಡಿ ತುಂಬುವ ಕಾರ್ಯಕ್ರಮ ಹಾಗೂ ರುದ್ರಾಭಿಷೇಕ ಕಾರ್ಯಕ್ರಮವನ್ನು ನೆರವೇರಿಸಿ ಮಾತನಾಡಿದರು. ಹಿರಿಯ ಶ್ರೀಗಳ ಆಶಯದಂತೆ ಈ ಶ್ರಾವಣ ಮಾಸದ ಕಾರ್ಯಕ್ರಮವನ್ನು ನಿರಂತರವಾಗಿ ಆಚರಿಸಿಕೊಂಡು ಬರುತ್ತಿದ್ದು, ಜನರು ತಮ್ಮ ಲೌಕಿಕ ಜೀವನದ ಜೊತೆ ಆಧ್ಯಾತ್ಮಿಕ ಮತ್ತು ಸಂಸಾರದ ಬದುಕನ್ನು ಜೀವಿಸಬೇಕು. ಸಮಾಜದಲ್ಲಿ ಬದುಕುತ್ತಿರುವ ನಾವುಗಳು ಮಹಿಳೆಯರಿಗೆ ಗೌರವ ನೀಡಬೇಕು. ಅದಕ್ಕಾಗಿ ಶ್ರೀಮಠದ ವತಿಯಿಂದ ಪ್ರತಿ ವರ್ಷವೂ ಉಡಿ ತುಂಬುವ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ ಎಂದು ತಿಳಿಸಿದರು. ಕಾರ್ಯಕ್ರಮದಲ್ಲಿ ಬಿಜೆಪಿ ಮುಖಂಡ ನವೀನ್ ಮತ್ತು ಮಾಜಿ ಶಾಸಕರಾದ ಮಹಿಮಾ ಪಟೇಲ್, ಜಿಲ್ಲಾ ಪಂಚಾಯತ್ ಮಾಜಿ ಅಧ್ಯಕ್ಷೆ ಮಂಜುಳಾ, ಅಖಿಲ ಭಾರತ ವೀರಶೈವ ಪುರೋಹಿತ ಮಹಾಸಭಾದ ತಾಲೂಕು ಅಧ್ಯಕ್ಷ ಬೂದಿಸ್ವಾಮಿ ಮತ್ತು ಮೋಹನಶಾಸ್ತ್ರಿ, ಜ್ಯೋತಿ ಕೋರಿ, ಜವಳಿ ಮಹೇಶ್, ಮಧು ಸೇರಿದಂತೆ ಇತರರು ಹಾಜರಿದ್ದರು.
ಪೃಥ್ವ್ಯಾತ್ಮಿಕಾಯೇ ಶ್ರೀ ಲಲಿತಾದೇವಿ ನಮೋ ನಮಃ. ಅಂ ಆಕಾಶತತ್ವಾತ್ಮಿಕಾಯೇ ಶ್ರೀ ಲಲಿತಾದೇವಿ ನಮೋ ನಮಃ. ಯಂ ವಾಯುತತ್ವಾತ್ಮಿಕಾಯೇ ಶ್ರೀ ಲಲಿತಾದೇವಿ ನಮೋ ನಮಃ. ರಂ ವಹ್ನಿ ತತ್ವಾತ್ಮಿಕಾಯೇ ಶ್ರೀ ಲಲಿತಾದೇವಿ ನಮೋ ನಮಃ. ಓಂ ಅಮೃತತ್ವಾತ್ಮಿಕಾಯೇ ಶ್ರೀ ಲಲಿತಾದೇವಿ ನಮಃ. ಸಂ ಸರ್ವತತ್ವಾತ್ಮಿಕಾಯೇ ಶ್ರೀ ಲಲಿತಾದೇವಿ ನಮೋ ನಮಃ. ಗುರುಬ್ರಹ್ಮ ಗುರುವಿಷ್ಣು ಶೋಭಿತ ಮುಖಚಂದ್ರಕಳಂಕಾಭ ಮೃಗನಾಭ ವಿಶೇಷ ಶ್ರೀ ಲಲಿತಾದೇವಿ ನಮೋ ನಮಃ. ವದನ ಸ್ಮರ ಮಾಂಗಲ್ಯ ಗ್ರಹತೋರಣ ಚಿಲ್ಲಿಕಾ ವಕ್ರಲಕ್ಷ್ಮೀ ಪರಿವಾಹ ಚಲನ್ಮೀನಾವಲೋಚನ ಶ್ರೀ ಲಲಿತಾದೇವಿ ದಂಡ ವಿರಾಜಿತ ತಾರಕಾಂತಿ ತಿರಸ್ಕಾರಿ ನಾಸಾಭರಣ ಭಾಸುರ ಶ್ರೀ ಲಲಿತಾದೇವಿ ನಮೋ ನಮಃ. ಕದಂಬ ಮಂಜರೀಕೃತ ಕರ್ಣಪೂರ ಮನೋಹರ ತಾಟಂಕಯುಗಳೀಭೂತ ತಪನೋಡುಪಮಂಡಲ ಶ್ರೀ ಲಲಿತಾದೇವಿ ನಮೋ ನಮಃ. ಪದ್ಮರಾಗಶಿಲಾದರ್ಶ ಪರಿಭಾವಿ ಕಪೋಲಭೋ ನವವಿದ್ರುಮ ಬಿಂಬಶ್ರೀ ನೆಟ್ಟಾರೀರನಚ್ಚದ ಶ್ರೀ ಲಲಿತಾದೇವಿ ನಮೋ ನಮಃ. ಶ್ರೀ ಲಲಿತಾದೇವಿ ನಮೋ ನಮಃ. ಅನಕಾಗ್ರಸಾದೃಶ್ಯ ಶುಭಕಶ್ರೀ ವಿರಾಜಿತ ಕಾಮೇಶ.